ಆಗುಂಬೆಯು ಕರ್ನಾಟಕ ರಾಜ್ಯದ shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿರುವ ಒಂದು ಗ್ರಾಮ. ಇದು ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಯ ದಟ್ಟ ಅರಣ್ಯದ ಮಲೆನಾಡು ಪ್ರದೇಶದಲ್ಲಿ ಇದೆ. ಇಲ್ಲಿ ಹೆಚ್ಚು ಮಳೆ ಬೀಳುವಂತಹ ಕಾರಣ ಇದನ್ನು ದಕ್ಷಿಣ ಭಾರತದ chirapunji ಎಂಬ ವಿಶೇಷತೆಯನ್ನು ಪಡೆದುಕೊಂಡಿದೆ. Chirapunji ನಂತರ ಭಾರತದ ಅತ್ಯಂತ ಮಳೆ ಬೀಳುವ ಪ್ರದೇಶ ಇದಾಗಿದೆ.
But you should say in full stretch.
karnataka ದ ಬಯಲು ಪ್ರದೇಶವನ್ನು ಕರಾವಳಿ ಪ್ರದೇಶದೊಂದಿಗೆ ಸಂಪರ್ಕಿಸುವ ಪರ್ವತದ ಹಾದಿಯಲ್ಲಿದೆ. ಆಗುಂಬೆಯು ಹಸಿರು ಕಾಡುಗಳು, ತೊರೆಗಳು ಮತ್ತು ಸಣ್ಣ ಜಲಪಾತಗಳಿಂದ ಕೂಡಿದೆ.
Like how you explain to your friends waterfalls or with someone.
ಆಗುಂಬೆಯಿಂದ ಅರಬ್ಬಿ ಸಮುದ್ರಕ್ಕೆ ಅಸ್ತಮಿಸುತ್ತಿರುವ ಸೂರ್ಯನ ದೃಶ್ಯವನ್ನು ತಪ್ಪದೇ ನೋಡಬೇಕಾದಂತಹ ಕಣ್ಸೆಳೆಯುವ ನೋಟವಾಗಿದೆ.
Yeah, like that is enough. Not like video is there.
ಆಗುಂಬೆಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ಹಲವಾರು ಜಲಪಾತಗಳು ನೋಡಲು ಸಿಗುತ್ತವೆ.
While you are explaining to your friend, you give some reaction. Ah, this
ಬರ್ಕಾನ್ ಜಲಪಾತಗಳು, ಜೋಗಿಗುಂಡಿ ಮತ್ತು ಒನಕೆ ಅಬ್ಬಿ ಜಲಪಾತಗಳನ್ನು ಕಾಣಬಹುದು. ವಿಶ್ವ ಪ್ರಸಿದ್ಧ ಹರ್ಪಿಟಾಲಜಿಸ್ಟ್ ರೋಮುಲಸ್ ವಿಟೇಕರ್ ಅವರು ಅಳವಿನಂಚಿನಲ್ಲಿರುವ ಕಿಂಗ್ cobra ಪ್ರಭೇದಗಳನ್ನು ಅಧ್ಯಯನ ಮಾಡಲು agumbe ಮಳೆಕಾಡು ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದ್ದಾರೆ. ಆಗುಂಬೆಯು ಮಳೆಕಾಡು ಸಂರಕ್ಷಣೆಯ ಪ್ರಯತ್ನಗಳು, ಔಷಧೀಯ ಸಸ್ಯಗಳ ಉಳುವಿಕೆ, ಪ್ರವಾಸೋದ್ಯಮ ಮತ್ತು ಗುಡಿ ಕೈಗಾರಿಕೆಯ ಉತ್ತೇಜನಕ್ಕೆ ಸಂಬಂಧಿಸಿದೆ. ಇನ್ನು ಪ್ರಸಿದ್ಧ ಟಿವಿ ಧಾರಾವಾಹಿಯಾದ malgudidays ಅನ್ನ ಇಲ್ಲಿಯೇ ಚಿತ್ರೀಕರಿಸಲಾಗಿದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.